Hi, ನಮಸ್ತೆ, welcome to Manasa Suman kitchen. ಇವತ್ತು ನಾವು ಹೊಳಲ್ಕೆರೆಗೆ ಹೋಗೋಣ ಅಂತ ಹೊರಟಿದ್ವಿ. ಈ ಎಲ್ಲ ನಮ್ಮನೇಲಿ ಇರೋರೆಲ್ಲರೂ ಸಹ ಹೋಗ್ತಾ ಇದ್ದೀವಿ. ಒಂದು ಮೇನ್ ರೀಸನ್ ಏನು ಅಂದರೆ, ನನ್ನ ಎರಡನೇ ಮಗಳು ತಾನ್ವಿತಂದು ಆಧಾರ್ ಕಾರ್ಡನ್ನು ನಾವು ಮಾಡಿಸೋಣ ಅಂತ ಹೊರಟಿದ್ವಿ. ಅದ್ರ ಜೊತೆ ಸ್ವಲ್ಪ ಸೂಪರ್ ಮಾರ್ಕೆಟಲ್ಲಿ ಸ್ವಲ್ಪ ರೇಷನ್ ಹಾಗೆ ದಿನಸಿ ಏನೇನೋ ತರೋದಿತ್ತು ಐಟಮ್ಸ್ಗಳನ್ನ. ಆಮೇಲೆ ಹಾಗೆ ಹೋಗ್ಬಿಟ್ಟು ಅಲ್ಲೇ ಮಧ್ಯಾಹ್ನನ ಊಟ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಸುಮಾರು ಹತ್ತು ಗಂಟೆ ಅಷ್ಟೊತ್ತಿಗೆ ನಾವು ಇಲ್ಲಿಂದ ಹೊರಟ್ವಿ. ಈ ಹೊಳಲ್ಕೆರೆಗೆ ಹೊರಟಿದ್ದು ನನ್ನ ಮಗ ಈ ಎರಡು ಮಕ್ಳಿಗೂ ತುಂಬ ಖುಷಿ ಇದೆ. ಈ ನಾವು ಹೊರಟಾಗ ಎಷ್ಟೊತ್ತಿಗೆ ಹೊರಡ್ತೀವೋ ಅಂತ ನನ್ನ ಮಗಳು ಕಾಯ್ತಾಯಿದ್ಲು. ಈಗ ತುಂಬ ಖುಷಿಯಾಗಿ ಹೊರಟಿದ್ವಿ. ಅವ್ರ ತಾತ ಅವ್ರ ದೊಡ್ಡ ಮಗಳು ಯಶ್ವಿತನ ಇಟ್ಕೊಂಡಿದ್ದಾರೆ, ಅವ್ರ ಅಮ್ಮಮ್ಮ ಸಣ್ಣವಳು ತಾನ್ವಿತನ ಎತ್ಕೊಂಡು ಆಟ ಆಡಿಸ್ತಿದ್ದಾರೆ. ನಾನು ಅದನ್ನೇ ವೀಡಿಯೋ ಮಾಡ್ತಿದ್ದೆ. ನಮ್ಮ ಮನೆಯವರು ಮತ್ತು ನಮ್ಮ ಭಾವವರು ಮುಂದಿನ ಸೀಟಲ್ಲಿ ಕೂತಿದ್ರು. ಅದಾದ ನಂತರ ನಾವು ಹೋದ್ವಿ. ಅಲ್ಲಿ ಆಧಾರ್ ಕಾರ್ಡಲ್ಲಿ ಸ್ವಲ್ಪ ಚೇಂಜಸ್ ಮಾಡಿಸ್ಕೋಬೇಕು, ತಂದೆ ಅಡ್ರೆಸ್ ಏನಿದೆಯೋ ಆ್ಯಸ್ it is ಅದೇ ಇರಬೇಕು, ಆಗಿದ್ದರೆ ಮಾತ್ರ ಆಧಾರ್ ಕಾರ್ಡ್ ಮಾಡೋದು ಅಂತ ಹೇಳಿದ್ರು. ಹೋಗ್ಲಿ ಸರಿ ಆಯಿತು ಮಾಡಿಸ್ಕೊಳ್ಳೋಣ ಅಂತ ಹಾಗೆ ಸೂಪರ್ ಮಾರ್ಕೆಟಿಗೆ ಹೋಗ್ಬಿಟ್ಟು ನಾವು ಮಗಳಿಗೆ ಚೇರೆಲ್ಲ ಬೇಕು ಅಂತ ಕೇಳಿ ಚೇರನ್ನು ತಗೊಳೋದು ಮತ್ತು ಸ್ಟೀಲ್ ಐಟಮ್ಸ್ ಸ್ವಲ್ಪ ತೊಗೊಂಡ್ವಿ. ಆಮೇಲೆ ದಿನಸಿ ಐಟಮ್ಸ್ ಏನೇನೋ ಬೇಕಿತ್ತು, ಅದನ್ನು ಸಹ ನಾವು ಶಾಪಿಂಗ್ ಮಾಡ್ಕೊಂಡು ಬಂದ್ವಿ. ಮನೇಲಿ ಎಷ್ಟೇ ಸ್ಟೀಲ್ ಐಟಮ್ಸ್ ಇದ್ರೂ ನೋಡಿದ್ರೇ ಮತ್ತೆ ತಗೋಬೇಕು ಅಂತ ಅನಿಸುತ್ತೆ. ಹೆಣ್ಮಕ್ಳು ಅಂದರೆ ಹಾಗೆ ಅಲ್ವಾ, ಶಾಪಿಂಗ್ ಅಂದ್ರೇ ಏನೇ ಇದ್ದರೂ ಮತ್ತೆ ಮತ್ತೆ ಬೇಕು ಅಂತ ಅನಿಸುತ್ತೆ. ಆ ರೀಸನ್ಗೋಸ್ಕರ ನಮ್ಮ ಅತ್ತೆಯವರು ಹಾಗೂ ಒಂದು ನನ್ನ ಮಗಳಿಗೆ ನೀರು ಕುಡಿಯೋಕ್ಕೆ ಒಂದು ಸ್ಟೀಲಿನ ಗ್ಲಾಸ್ನ ತಗೊಂಡ್ರು. ಹೀಗೆ ಎಲ್ಲ ಸೂಪರ್ ಮಾರ್ಕೆಟಲ್ಲಿ ನಮಗೆ ಬೇಕಾದ ಐಟಮ್ಸ್ನೆಲ್ಲ ನಾವು ತಗೊಂಡು ಅದಾದ ನಂತರ ಇನ್ನೇನು ಆಧಾರ್ ಕಾರ್ಡ್ ಬಂದಿದ್ದ ಕೆಲಸ ಆಗಲಿಲ್ಲ, ಅಟ್ಲೀಸ್ಟ್ ಊಟ ಮಾಡೋಣ ಅಂತ ಹೇಳ್ಬಿಟ್ಟು ಈ ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ಅದ್ರ ಬಿಲ್ಲೆಲ್ಲ ಹಾಕಿಸ್ಕೊಂಡು ನಾವು ನೆಕ್ಸ್ಟ್ ಹೋಗಿದ್ದೆ. ಅಲ್ಲಿ ಒಂದು ವೆಜ್ ಪ್ಯೂರ್ ವೆಜ್ ರೆಸ್ಟೋರೆಂಟ್ ಅಂತ ಇತ್ತು, ಅಲ್ಲಿ ಹೋದ್ವಿ. ತುಂಬ ಚೆನ್ನಾಗಿತ್ತು ನೋಡೋಕ್ಕೆ, ಒಳಗೆಲ್ಲ ಇನ್ನೋವೇಟಿವ್ ಆಗಿ ಮಾಡಿದರು, ತುಂಬ ನೀಟ್ನೆಸ್ನ ಸಹ ಮೇಂಟೈನ್ ಮಾಡಿದರು. ಹೆಂಗಿದ್ರು ನಮಗೂ ಬಿಸಿಲಲ್ಲಿ ಓಡಾಡಿ ತುಂಬ ಸಾಕಾದಂಗೆ ಆಗಿತ್ತು. ಅಲ್ಲೇ ಸ್ವಲ್ಪ ಹೊತ್ತು ಕುತ್ಕೊಂಡು ರೆಸ್ಟ್ ಮಾಡಿದ್ವಿ. ನಾವು ಹನ್ನೆರಡುವರೆಗೆ ಹೋದ್ರಿಂದ ಅಲ್ಲಿ ಇನ್ನೂ ರೆಡಿಯಾಗಿರಲಿಲ್ಲ. ಒಂದು ಹತ್ತು ನಿಮಿಷ ಕಾಲು ಗಂಟೆ ಆಗುತ್ತೆ ಸರ್ ಅಂದರು. ಹಾಗಾಗಿ ನಾವು ಸುಮ್ಮನೆ ಕುತ್ಕೊಂಡು ಗಾಳೀಲಿ ಕುತ್ಕೊಂಡು ವೆಯ್ಟ್ ಮಾಡ್ತಾಯಿದ್ವಿ. ನನ್ನ ಮಗಳು ಅಲ್ಲೆಲ್ಲ ಸುಮ್ಮನೆ ಆಟ ಆಡ್ತಾಯಿದ್ಲು. ಹಾಗೆ ಕುತ್ಕೊಂಡು ಏನೇನು ಆರ್ಡ್ರ್ ಮಾಡೋದು ಅಂತೆಲ್ಲ ಮಾತಾಡಿಕೊಂಡು ಅವರಿಗೆ ಹೇಳಿದ್ವಿ. ನಾವು ಫಸ್ಟು ರೋಟಿ ದಾಲು ಮಾಡೋಕ್ಕೆ ಹೇಳಿದ್ವಿ, ಹಾಗೆ ಕ್ಯಾಪ್ಸಿಕಮ್ ಕರಿನ. ಅವರು ಟೆನ್ ಮಿನಿಟ್ಸ್ ವೆಯ್ಟ್ ಮಾಡಿ ಸರ್ ಮಾಡಿಕೊಡ್ತೀವಿ ಅಂತ ಹೇಳಿದ್ರು. ಹೀಗೆ ಕುತ್ಕೊಂಡು ಮಗಳು ಎಲ್ಲ ಮಾತು ಮಕ್ಳ ಜೊತೆ ಎಲ್ಲ ಆಟಾಡ್ಕೊತ ಟೈಮ್ ಪಾಸ್ ಮಾಡಿದ್ವಿ. ನಮಗೂ ಬಿಸಿಲಲ್ಲಿ ಸಖತ್ತು ಒಂಥರ ಟಯರ್ಡ್ ಆದಂಗೆ ಆಗಿತ್ತು.
ಅದಾದ ನಂತರ ನನ್ನ ಮಗಳು ಸಹ ಹಾಯ್ ಮಾಡೋಕ್ಕೆ ಹೇಳ್ತಿದ್ಲು, ಹೇಳ್ತಿದ್ರು ಅವ್ರ ಪಪ್ಪ, ಮಾಡ್ತಾಯಿದ್ಲು. ಹಿಂಗೆ ಕಾಯ್ತಾ ಹಿಂಗೆ ಇದ್ರದ್ದು ಅಟ್ಮಾಸ್ಫಿಯರ್ ತುಂಬ ಚೆನ್ನಾಗಿತ್ತು. ಅದಾದ ನಂತರ ಹಿಂಗೆ ಮಕ್ಕಳನ್ನ ಆಟಾಡ್ಸ್ಕೊತ ಹಿಂಗೆ ಕುತ್ಕೊಂಡು ಟೈಮ್ ಪಾಸ್ ಮಾಡಿದ್ವಿ. ಕೊನೆಗೂ ನಾವು ಆರ್ಡ್ರ್ ಮಾಡಿದ್ದನ್ನ ತಂದಿಟ್ಟೇ ಬಿಟ್ಟರು. ತುಂಬ ಚೆನ್ನಾಗಿ ಮಾಡಿದರು. ರೋಟಿ ಎಲ್ಲ ಮೈದಾ ಯೂಸ್ ಮಾಡ್ದಲೇ ಗೋಧಿ ಹಿಟ್ಟಿಂದ ರೋಟಿನ ಮಾಡಿದರು. ಅದಾದ ನಂತರ ಇದು ದಾಲು, ಬೇಳೆದು ದಾಲು, ಅದು ತುಂಬ ಚೆನ್ನಾಗಿತ್ತು. ಕ್ಯಾಪ್ಸಿಕಮ್ ಕರಿನೂ ಸಹ ತುಂಬ ಟೇಸ್ಟ್ಫುಲ್ಲಾಗಿ ಮಾಡಿದರು. ನಾವು ನೆಕ್ಸ್ಟ್ ಬಂದರೆ ಇಲ್ಲಿಗೆ ಬರೋಣ ಅಂತ ಮಾತಾಡಿಕೊಂಡು ಮಾಡಿದ್ದೆಲ್ಲ ತಿನ್ ತಿಂದ್ವಿ. ತುಂಬ ಚೆನ್ನಾಗಿ ಮಾಡಿದರು, ತುಂಬ ಚೆನ್ನಾಗಿ ಸರ್ವ್ ಸಹ ಮಾಡಿದ್ರು. ಹೋದರೆ ಒಂಥರ ಸ್ಯಾಟಿಸ್ಫ್ಯಾಕ್ಷನ್ ಅನ್ನಿಸ್ತು. ಅದಾದ ನಂತರ ನಾವು ಏನಾದರೂ ರೈಸ್ ಐಟಮ್ ತೊಗೊಳ್ಳೋಣ ಅಂತ ವೆಜ್ ಬಿರಿಯಾನಿ ತೊಗೊಂಡ್ವಿ. ವೆಜ್ ಬಿರಿಯಾನಿನೂ ಸಹ ತುಂಬ ಸಖತ್ತಾಗಿತ್ತು. ಅದಾದ ನಂತರ ನಾವು ಎಲ್ಲ ಮುಗಿಸ್ಕೊಂಬಂದು ನೈಟ್ ನಮ್ಮ ಮೇಲೆ ಟೆರಸ್ ಮೇಲೆ ಆಟಾಡೋಕ್ಕೆ ಮಕ್ಕಳನ್ನ ಕರ್ಕೊಂಡೋಗಿದ್ವಿ. ಅದು ನಮ್ಮದು ಸುತ್ತ ಗ್ಲಾಸ್ ಹೌಸ್ ಇದೆ. ಮಕ್ಳಿಗೂ ಒಂದು ಮೇಲೆ ಹೋಗ್ಬಿಟ್ರೆ ತುಂಬ ಖುಷಿಯಾಗಿ ಆಟಾಡ್ತಾರೆ. ನನ್ನ ಮಗಳಿಗಂತೂ ಯಾವಾಗಲೂ ಮೇಲೆ ಹೋಗೋಣ ಆಟಾಡೋಣ ಅಂತ ಹೇಳ್ತಿರ್ತಾಳೆ. ಅದಕ್ಕೋಸ್ಕರ ನಾವು ಮೇಲೆ ಸಂಜೆ ಹೊತ್ತು ಸ್ವಲ್ಪ ಒಂದು ಟೂ ಅವರ್ಸ್ ಅಲ್ಲಿ ಟೈಮ್ನ ಸ್ಪೆಂಡ್ ಮಾಡಿ ಅವ್ರಿಗೆ ಜೋಕಾಲಿಯಲ್ಲಿ ಆಟಾಡ್ಸೋದು, ಅವ್ಳು ಡ್ಯಾನ್ಸ್ ಮಾಡೋದು, ಈ ಥರ ಎಲ್ಲ ಆ್ಯಕ್ಟಿವಿಟೀಸ್ ನಡೀತಾನೆ ಇರುತ್ತೆ. ಮಗಳ ಜೊತೆ ಟೈಮ್ ಸ್ಪೆಂಡ್ ಮಾಡಿದ್ವಿ ಅಲ್ಲೇ. ನಮ್ಮ ಮನೆಯವರು, ನಮ್ಮ ಮಾವ ಅವರೆಲ್ಲ ಟಿ ವಿ ನೋಡ್ಕೊಂಡು ಟೈಮ್ ಪಾಸ್ ಮಾಡ್ತಾರೆ. ವಾಕ್ ಬೇಕಾದರೆ ವಾಕು ಮಾಡ್ತಿರ್ತೀವಿ. ಹೀಗೆ ಇವತ್ತಿಂದ ನಮ್ಮದು ದಿನ ಮುಗೀತು. ತುಂಬ ಚೆನ್ನಾಗಿತ್ತು. ನಮ್ಮ ಮಕ್ಕಳನ್ನು ಚೆನ್ನಾಗಿ ಆಟಾಡ್ಸಿದ್ವಿ. ಇವತ್ತು ಶಾಪಿಂಗ್ ಹೋಗಿ ಮಕ್ಕಳು ಸಹ ಖುಷಿಪಟ್ಟರು. ಇದು ನನ್ನ ಈ ದಿನದ ಬ್ಲಾಗ್ ಆಗಿತ್ತು. ನನ್ನ ಚಾನಲ್ನ ನೀವು ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ.